ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಮಾತೆ Tunga Bhadra ನದಿಗಳು ಸಂಗಮವಾಗುವ Koodli ಕ್ಷೇತ್ರದಲ್ಲಿ ನಡೆಯುವ ಶ್ರೀ ಸಂಗಮೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ವಿಶೇಷತೆ, ಶ್ರೀ ಆದಿಗುರು ಶಂಕರಾಚಾರ್ಯರಿಂದ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಶಾರದಾ ಮಾತೆಯ ಮೂಲಸ್ಥಾನ, ಶ್ರೀ ಪಾರ್ವತಿ ಬ್ರಹ್ಮೇಶ್ವರ ಸ್ವಾಮಿಯ ದೇವಾಲಯ, Chintamani Narasimha ಸ್ವಾಮಿಯ ದೇವಾಲಯ, ಹನ್ನೆರಡನೇ ಶತಮಾನದ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿರುವ ಶ್ರೀ ರಾಮೇಶ್ವರ ಸ್ವಾಮಿಯ ದೇವಾಲಯ, ಇನ್ನೂ ಅನೇಕ ಪುರಾಣ ಪ್ರಸಿದ್ಧ ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಶ್ರೀ ಕೂಡಲಿ ಸಂಗಮೇಶ್ವರ ಸ್ವಾಮಿಯ ದೇವಾಲಯವು Shivamogga ದಿಂದ ಹದಿನೇಳು ಕಿಲೋಮೀಟರ್, ಚಿತ್ರದುರ್ಗದಿಂದ ತೊಂಬತ್ತೆರಡು ಕಿಲೋಮೀಟರ್, ಬೆಂಗಳೂರಿನಿಂದ ಇನ್ನೂರ ತೊಂಬತ್ತೈದು ಕಿಲೋಮೀಟರ್ ಹಾಗೂ ಹೊಳೆಹೊನ್ನೂರಿನಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಇದೆ. ಶ್ರೀ Koodli ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಲು ಉತ್ತಮವಾದ ಸಂಚಾರ ವ್ಯವಸ್ಥೆಯೂ ಕೂಡ ಇದೆ. ನೀವು Shivamogga ದ ಕಡೆಯಿಂದ ಅಥವಾ ಚಿತ್ರದುರ್ಗದ ಕಡೆಯಿಂದ ಶ್ರೀ Koodli ಕ್ಷೇತ್ರಕ್ಕೆ ಬಸ್ಸಿನಲ್ಲಿ ಹೋಗುವುದಾದರೆ ಬಸ್ಗಳು ರೆಗ್ಯುಲರ್ ಆಗಿ ಲಭ್ಯವಿರುತ್ತದೆ. ನಾವು Shivamogga ದ ಕಡೆಯಿಂದ Koodli ಕ್ಷೇತ್ರಕ್ಕೆ ಹೋಗುತ್ತಿದ್ದೇವೆ. ಇದು Shivamogga ದ ಪ್ರೈವೇಟ್ ಬಸ್ ಸ್ಟ್ಯಾಂಡ್. ಇಲ್ಲಿಂದ Koodli ಗೆ ಹೋಗಲು ರೆಗ್ಯುಲರ್ ಆಗಿ ಬಸ್ಗಳು ಲಭ್ಯವಿರುತ್ತದೆ. ನಾವು Shivamogga ದ ಕಡೆಯಿಂದ ಅಥವಾ ಚಿತ್ರದುರ್ಗದ ಕಡೆಯಿಂದ ಶ್ರೀ ಕೂಡಲಿ ಸಂಗಮೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಬಸ್ಸಿನಲ್ಲಿ ಹೋಗುವುದಾದರೆ ಬಸ್ಗಳು Koodli ಕ್ರಾಸ್ನ ಬಳಿ ನಿಲ್ಲಿಸುತ್ತಾರೆ. Koodli ಕ್ರಾಸಿನಿಂದ ದೇವಾಲಯವು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಇದೆ. ಅಲ್ಲಿಂದ ಆಟೋದಲ್ಲಿ ದೇವಾಲಯಕ್ಕೆ ಹೋಗಬೇಕು. Shivamogga ದಿಂದ ಹೊಳೆಹೊನ್ನೂರು, ಚನ್ನಗಿರಿ, ಚಿತ್ರದುರ್ಗ, ದಾವಣಗೆರೆ ಈ ಮಾರ್ಗವಾಗಿ ಸಂಚರಿಸುವ ಬಸ್ಗಳು Koodli ಕ್ರಾಸಿನಲ್ಲಿ ನಿಲ್ಲಿಸುತ್ತಾರೆ. K S R T C bus stand private bus ಸ್ಟ್ಯಾಂಡ್ನ ಪಕ್ಕದಲ್ಲಿಯೇ ಇದೆ. K S R T C ಬಸ್ಗಳನ್ನು Koodli ಕ್ರಾಸ್ನ ಬಳಿ ನಿಲ್ಲಿಸುವುದಿಲ್ಲ. ನೀವು K S R T C ಬಸ್ಸಿನಲ್ಲಿ ಹೋಗುವುದಾದರೆ Shivamogga ದಿಂದ ಹೊಳೆಹೊನ್ನೂರಿನವರೆಗೆ K S R T C ಬಸ್ಸಿನಲ್ಲಿ ಹೋಗಿ ಅಲ್ಲಿಂದ ಶ್ರೀ ಕೂಡಲಿ ಸಂಗಮೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಆಟೋದಲ್ಲಿ ಹೋಗಬಹುದು. ಹೊಳೆಹೊನ್ನೂರಿನಿಂದ ಶ್ರೀ ಕೂಡಲಿ ಸಂಗಮೇಶ್ವರ ಸ್ವಾಮಿಯ ದೇವಾಲಯವು ಸುಮಾರು ಮೂರುವರೆ ಕಿಲೋಮೀಟರ್ ದೂರದಲ್ಲಿ ಇದೆ. Shivamogga ದಿಂದ ಕೂಡಲಿ ಸಂಗಮೇಶ್ವರ ಸ್ವಾಮಿಯ ದೇವಾಲಯವು ಹದಿನೇಳು ಕಿಲೋಮೀಟರ್ ದೂರದಲ್ಲಿ ಇದೆ. ಜರ್ನಿ ಟೈಮ್ ಅರ್ಧ ಗಂಟೆ. ಬಸ್ ಟಿಕೆಟ್ ಕಾಸ್ಟ್ ಇಪ್ಪತ್ತೈದು ರೂಪಾಯಿಗಳು.
ಮಲೆನಾಡಿನ ಹೆಬ್ಬಾಗಿಲಾದ Shivamogga ದ ವಿಶೇಷತೆ ಏನೆಂದರೆ, ಮಲೆನಾಡಿನ ಪ್ರಾಕೃತಿಕ ಸೌಂದರ್ಯದ ಜೊತೆ ಜೊತೆಗೆ ಬಯಲುಸೀಮೆಯ ಸೊಗಡನ್ನು ಕೂಡ ನಾವು ಕಾಣಬಹುದು. ಅತ್ಯಂತ ಅದ್ಭುತವಾದ ಪ್ರಾಕೃತಿಕ ಸೌಂದರ್ಯವನ್ನು ನಾವು ಕಾಣಬಹುದಾಗಿದೆ. ಹಸಿರು ಸೀರೆಯನ್ನು ಧರಿಸಿದಂತೆ ಕಾಣುವ ಸಹ್ಯಾದ್ರಿಯ ಶ್ರೇಣಿಯು ನಮ್ಮನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಇದು Kudli ಕ್ರಾಸ್. ಬಸ್ಗಳನ್ನು ಇಲ್ಲಿ ನಿಲ್ಲಿಸುತ್ತಾರೆ. ಇಲ್ಲಿಂದ ಶ್ರೀ ಸಂಗಮೇಶ್ವರ ಸ್ವಾಮಿಯ ದೇವಾಲಯವು ಸುಮಾರು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿಂದ ನಾವು ಆಟೋದಲ್ಲಿ ದೇವಾಲಯಕ್ಕೆ ಹೋಗಬೇಕು. ಈ ರಸ್ತೆ ಮಾರ್ಗವು Shivamogga ದ ಕಡೆಯಿಂದ ಚಿತ್ರದುರ್ಗದ ಕಡೆಗೆ ಹೋಗುವ ರಸ್ತೆ ಮಾರ್ಗವಾಗಿದೆ. ಈ Kudli ಕ್ರಾಸಿನ ಬಳಿಯೇ ದೇವಾಲಯಕ್ಕೆ ಹೋಗಲು ಶೇರ್ ಆಟೋಗಳು ಲಭ್ಯವಿರುತ್ತದೆ. ಬನ್ನಿ ದೇವಾಲಯಕ್ಕೆ ಹೋಗೋಣ. ಇಲ್ಲಿಂದ ನಾವು ಶೇರ್ ಆಟೋದಲ್ಲಿ ದೇವಾಲಯಕ್ಕೆ ಹೋಗುವುದಾದರೆ ಒಬ್ಬರಿಗೆ ಇಪ್ಪತ್ತು ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ. ದಕ್ಷಿಣ ಭಾರತದ ವಾರಣಾಸಿ ಎಂದೇ ಪ್ರಸಿದ್ಧವಾಗಿರುವ Kudli ಕ್ಷೇತ್ರವು ದಕ್ಷಿಣ ಭಾರತದ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿದೆ. ಮಾತೆ ತುಂಗಭದ್ರಾ ನದಿಗಳ ಸಂಗಮ ಕ್ಷೇತ್ರವಾಗಿದೆ. ಇತಿಹಾಸ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಪಡೆದಿರುವ ಪುಣ್ಯಸ್ಥಳವಾಗಿದೆ. ಸಂಗಮೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವು ನಡೆಯುತ್ತಿರುವ ಕಾರಣ ಆಟೋಗಳನ್ನು ಇಲ್ಲಿ ನಿಲ್ಲಿಸಿದರು. ಇಲ್ಲಿಂದ ದೇವಾಲಯವು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೆ. ಬನ್ನಿ ದೇವಾಲಯಕ್ಕೆ ಹೋಗೋಣ. Kudli ಕ್ಷೇತ್ರವನ್ನು ದಕ್ಷಿಣದ ವಾರಣಾಸಿ ಎಂದು ಕರೆಯುತ್ತಾರೆ. ಏಕೆಂದರೆ ರಾಮೇಶ್ವರ, ನರಸಿಂಹಸ್ವಾಮಿ, ಬ್ರಹ್ಮೇಶ್ವರ ಮತ್ತು ಋಷ್ಯಾಶ್ರಮ ಮುಂತಾದ ದೇವಾಲಯಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. Kudli ಯ ಪುರಾಣ ಪ್ರಸಿದ್ಧ ಶ್ರೀ ಸಂಗಮೇಶ್ವರ ಸ್ವಾಮಿಯ ಜಾತ್ರೆಯನ್ನು ಅದ್ಧೂರಿಯಾಗಿ ಪ್ರತಿ ವರ್ಷವೂ ಚಂದ್ರಮಾನ ಯುಗಾದಿಯಂದು ನಡೆಸಲಾಗುತ್ತದೆ. ತುಂಗಭದ್ರಾ ನದಿಗಳ ಸಂಗಮ ಕ್ಷೇತ್ರದಲ್ಲಿ ಭಕ್ತಾದಿಗಳು ಪುಣ್ಯಸ್ನಾನವನ್ನು ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಈ ದಿನದಂದು ಸಂಗಮೇಶ್ವರ ಸ್ವಾಮಿಯ ರಥೋತ್ಸವವನ್ನು ನಡೆಸುತ್ತಾರೆ. ಸುಮಾರು ಇನ್ನೂರು ಹಳ್ಳಿಗಳ ಜನರು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. Shivamogga, ಚಿತ್ರದುರ್ಗ, ಭದ್ರಾವತಿ ಹೀಗೆ ಅನೇಕ ಕಡೆಗಳಿಂದ ಈ ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳು ಆಗಮಿಸಿ ಶ್ರೀ ಸಂಗಮೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಕಾಣುತ್ತಿರುವ ಈ ದೇವಾಲಯವು ಶ್ರೀ ಆದಿಗುರು ಶಂಕರಾಚಾರ್ಯರಿಂದ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಶಾರದಾ ಮಾತೆಯ ಮೂಲ ಸ್ಥಾನ.
ನಾವು ಮೊದಲು ಶ್ರೀ ಸಂಗಮೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ರಿಟರ್ನ್ ಬರುವಾಗ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡೋಣ. ಸುಮಾರು ಇನ್ನೂರು ಹಳ್ಳಿಗಳ ಜನರು ಊರ ದೇವರ ಮೂರ್ತಿಗಳನ್ನು ಪಲ್ಲಕ್ಕಿಯಲ್ಲಿ ತಂದು ತುಂಗಭದ್ರಾ ಸಂಗಮ ಕ್ಷೇತ್ರದಲ್ಲಿ ದೇವರುಗಳನ್ನು ಶುಚಿಗೊಳಿಸಿ ಪೂಜೆಯನ್ನು ಸಲ್ಲಿಸಿ ಬಳಿಕ ತಮ್ಮ ತಮ್ಮ ಊರುಗಳಿಗೆ ಹೋಗುತ್ತಾರೆ. ಈ ಅದ್ದೂರಿ ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ಭಕ್ತ ಸಾಗರವೇ ಹರಿದು ಬರುತ್ತದೆ. ತುಂಗಭದ್ರಾ ನದಿಗಳು ಬೇರೆ ಬೇರೆಯಾಗಿ ಉಗಮಿಸಿ ಈ Koodli ಕ್ಷೇತ್ರದಲ್ಲಿ ಈ ಜೀವ ನದಿಗಳು ಸಂಗಮವಾಗುತ್ತದೆ. ಇಲ್ಲಿಂದ ತುಂಗಭದ್ರಾ ನದಿಗಳಾಗಿ ಮುಂದೆ ಹರಿದು ಆಂಧ್ರ ಪ್ರದೇಶ ರಾಜ್ಯದ ಕರ್ನೂಲು ಜಿಲ್ಲೆಯ ಬಳಿ ಇರುವ ಸಂಗಮೇಶ್ವರದಲ್ಲಿ ತುಂಗಭದ್ರಾ ನದಿಗಳು ಕೃಷ್ಣಾ ನದಿಯನ್ನು ಸೇರುತ್ತವೆ. ಇದು ಅಕ್ಷೋಭ್ಯ ತೀರ್ಥಮಠ. ತುಂಗಭದ್ರಾ ನದಿಗಳು ಕೃಷ್ಣಾ ನದಿಯಲ್ಲಿ ಸಂಗಮವಾಗುವ ಸಂಗಮ ಸ್ಥಳದಲ್ಲಿಯೂ ಕೂಡ ಶ್ರೀ ಸಂಗಮೇಶ್ವರ ಸ್ವಾಮಿಯ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಚಿಂತಾಮಣಿ ನರಸಿಂಹಸ್ವಾಮಿಯ ದೇವಾಲಯ. ಈ ದೇವಾಲಯ ಪಕ್ಕದಲ್ಲಿ ಇರುವುದು ಶ್ರೀ ರಾಮೇಶ್ವರ ಸ್ವಾಮಿಯ ದೇವಾಲಯ. ನಾವು ಮೊದಲು ಸಂಗಮೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ರಿಟರ್ನ್ ಬರುವಾಗ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡೋಣ. ನಾವು ತುಂಗಭದ್ರಾ ನದಿಗಳ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ರಾಕ್ಷಸನಾದ ಹಿರಣ್ಯಾಕ್ಷನನ್ನು ವರಾಹಸ್ವಾಮಿಯು ಕೊಂದ ನಂತರ ವರಾಹಸ್ವಾಮಿಗೆ ದಣಿವಾಗುತ್ತದೆ. ಆಗ ವರಾಹಸ್ವಾಮಿಯು ಅಲ್ಲಿಯೇ ಇದ್ದ ಒಂದು ಪರ್ವತದ ಮೇಲೆ ವಿಶ್ರಾಂತಿಯನ್ನು ಪಡೆಯುವಾಗ ವರಾಹಸ್ವಾಮಿಯ ಹಣೆಯ ಬಲಭಾಗದಿಂದ ಮತ್ತು ಎಡಭಾಗದಿಂದ ಬೆವರು ಬರಲು ಪ್ರಾರಂಭಿಸುತ್ತದೆ. ಎಡಭಾಗದ ಬೆವರು ತುಂಗಾ ನದಿಯಾಗಿ, ಬಲಭಾಗದ ಬೆವರು ಭದ್ರಾ ನದಿಯಾಗಿ ಹರಿಯಿತು ಎಂದು ಸ್ಥಳ ಪುರಾಣವು ನಮಗೆ ತಿಳಿಸುತ್ತದೆ. ವರಾಹಸ್ವಾಮಿಯು ವಿಶ್ರಾಂತಿಯನ್ನು ಪಡೆದ ಪರ್ವತವನ್ನು ವರಾಹ ಪರ್ವತ ಎಂದು ಕರೆಯುತ್ತಾರೆ. ವರಾಹ ಪರ್ವತದ ಗಂಗಾ ಮೂಲದಲ್ಲಿ ತುಂಗಭದ್ರಾ ನದಿಗಳು ಹುಟ್ಟಿ ಬೇರೆ ಬೇರೆಯಾಗಿ ಹರಿದು ಈ Koodli ಕ್ಷೇತ್ರದಲ್ಲಿ ಸಂಗಮವಾಗುತ್ತದೆ. ಇಲ್ಲಿಂದ ತುಂಗಭದ್ರಾ ನದಿಯಾಗಿ ಮುಂದಕ್ಕೆ ಹರಿಯುತ್ತದೆ. ನಮ್ಮ ಬಲಗಡೆಯಲ್ಲಿ ಹರಿಯುತ್ತಿರುವ ಈ ನದಿಯು ಭದ್ರಾ ನದಿ, ನಮ್ಮ ಎಡಗಡೆಯಲ್ಲಿ ಇರುವ ನದಿಯು ತುಂಗಾ ನದಿ. ಈ Koodli ಕ್ಷೇತ್ರವು ಹರಿಹರರ ಕ್ಷೇತ್ರವು ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ.
ಶ್ರೀ ಸಂಗಮೇಶ್ವರ ಸ್ವಾಮಿಯ ಜಾತ್ರೆಯ ಸಂದರ್ಭದಲ್ಲಿ ಸುಮಾರು ಇನ್ನೂರು ಹಳ್ಳಿಗಳ ಜನರು ಊರ ದೇವರ ಮೂರ್ತಿಗಳನ್ನು ಪಲ್ಲಕ್ಕಿಯಲ್ಲಿ ತಂದು ತುಂಗಭದ್ರಾ ನದಿಗಳಲ್ಲಿ ದೇವರ ಮೂರ್ತಿಯನ್ನು ಶುಚಿಗೊಳಿಸಿ ಸಂಗಮೇಶ್ವರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ಬಳಿಕ ತಮ್ಮ ತಮ್ಮ ಊರುಗಳಿಗೆ ತೆರಳುತ್ತಾರೆ. ಶ್ರೀ ಸಂಗಮೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ದರ್ಶಿಸಿಕೊಳ್ಳಿ. ಇದು ಶ್ರೀ ಸಂಗಮೇಶ್ವರ ಸ್ವಾಮಿಯ ದೇವಾಲಯ. ಈ ಸಂಗಮ ಸ್ಥಳದಲ್ಲಿ ಇರುವ ಈ ಸಣ್ಣ ಗುಡಿಯ ಒಳಗೆ ಶ್ರೀ ಸಂಗಮೇಶ್ವರ ಸ್ವಾಮಿಯವರು ನೆಲೆಸಿದ್ದಾರೆ. ಭಕ್ತಾದಿಗಳು ಹೆಚ್ಚು ಇದ್ದ ಕಾರಣ ದೇವಾಲಯವನ್ನು ತೋರಿಸಲು ಸಾಧ್ಯವಾಗಲಿಲ್ಲ. ಶ್ರೀ ಹರಿಹರರ ಪಾದವು ದೇವಾಲಯದೊಳಗೆ ಇದೆ. ಆದ್ದರಿಂದಲೇ ಈ ಕ್ಷೇತ್ರವನ್ನು ಹರಿಹರ ಕ್ಷೇತ್ರ ಎಂದು ಕರೆಯುತ್ತಾರೆ. ಶ್ರೀ ಸಂಗಮೇಶ್ವರ ಸ್ವಾಮಿಯ ದೇವಾಲಯದ ದೃಶ್ಯವು ಈ ರೀತಿ ಇರುತ್ತದೆ. ನದಿಯ ತೀರದಲ್ಲಿ ದೇವಾಲಯವಿದ್ದು ದೇವಾಲಯದ ಒಳಗೆ ನೀರು ತುಂಬಿರುತ್ತದೆ. ಆದ್ದರಿಂದ ಹರಿಹರರ ಪಾದವು ನಮಗೆ ಗೋಚರಿಸುವುದಿಲ್ಲ. ನಮ್ಮ ಎಡಗಡೆಯಿಂದ ಬರುತ್ತಿರುವ ನದಿಯು ಭದ್ರಾ ನದಿ. ಅದೇ ನಮ್ಮ ಬಲಗಡೆಯಿಂದ ಬರುತ್ತಿರುವ ನದಿಯು ತುಂಗಾ ನದಿ. Kudli ಕ್ಷೇತ್ರವು ಹಲವು ಮಹಾತ್ಮರು ಮತ್ತು ಸಂತರು ತಪಸ್ಸನ್ನು ಆಚರಿಸಿರುವ ಪುಣ್ಯಕ್ಷೇತ್ರವಾಗಿದೆ. ಯುಗಾದಿಯ ಹಬ್ಬದಂದು ಶ್ರೀ ಸಂಗಮೇಶ್ವರ ಸ್ವಾಮಿಯ ಜಾತ್ರೆಗೆ ಚಾಲನೆಯನ್ನು ನೀಡಲಾಗುತ್ತದೆ. ಸುತ್ತಮುತ್ತಲಿನ ಗ್ರಾಮಗಳು, ನೆರೆಹೊರೆಯ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸಿ ಪುಣ್ಯಸ್ನಾನವನ್ನು ಮಾಡುತ್ತಾರೆ.
ಇದು ಹೊಯ್ಸಳರ ಆರಂಭದ ಕಾಲದಲ್ಲಿ ನಿರ್ಮಾಣವಾಗಿರುವ ಶ್ರೀ ರಾಮೇಶ್ವರ ಸ್ವಾಮಿಯ ದೇವಾಲಯ. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿರುವ ಶ್ರೀ ರಾಮೇಶ್ವರ ಸ್ವಾಮಿಯ ದೇವಾಲಯವು ಮೂರು ಪ್ರವೇಶ ಮಾರ್ಗಗಳನ್ನು ಹೊಂದಿದೆ. ಹೊಯ್ಸಳರ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯವು ನಕ್ಷತ್ರಾಕಾರದಲ್ಲಿದ್ದು, ದೇವಾಲಯದ ಮೇಲೆ ಹೊಯ್ಸಳರ ಲಾಂಛನವನ್ನು ಕೂಡ ನಾವು ಕಾಣಬಹುದಾಗಿದೆ. ಸುಂದರವಾದ ವಿಮಾನ ಮಂಟಪ, ಗರ್ಭ ಮಂಟಪವನ್ನು ಹೊಂದಿದೆ. ಶಿಲಾಯುಗದ ಕಾಲದ ಮಳವಳ್ಳಿಯ ಸ್ತಂಭಶಾಸನದ ಪ್ರಕಾರ Koodli ಯಲ್ಲಿ ಆಳ್ವಿಕೆ ನಡೆಸಿದ ಚುಟು ರಾಜಮನೆತನದ ಮಾಹಿತಿಯು ನಮಗೆ ಸಿಗುತ್ತದೆ. ಇವರು ಎರಡನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದ ಶಾತವಾಹನರ ಸಾಮಂತರಾಗಿದ್ದರು ಎಂದು ಹೇಳಲಾಗುತ್ತದೆ. ನಂತರದ ದಿನಗಳಲ್ಲಿ ಈ Koodli ಕ್ಷೇತ್ರವು ಕದಂಬರು, ಬಾದಾಮಿಯ ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು ಹೀಗೆ ಮುಂತಾದ ರಾಜಮನೆತನದವರ ಆಳ್ವಿಕೆಗೆ ಒಳಪಟ್ಟಿತು. ಪ್ರಸ್ತುತ ಈ ದೇವಾಲಯವು ಭಾರತೀಯ ಪುರಾತತ್ವ ಇಲಾಖೆಯ ಅಧೀನದಲ್ಲಿ ಇದೆ. ಶ್ರೀ ರಾಮೇಶ್ವರ ಸ್ವಾಮಿಯನ್ನು ದರ್ಶಿಸಿಕೊಳ್ಳಿ. ಶ್ರೀ ಪಾರ್ವತಿ ಅಮ್ಮನವರನ್ನು ದರ್ಶಿಸಿಕೊಳ್ಳಿ. ಇದು ಕ್ಷೇತ್ರಪಾಲಕರಾದ ಶ್ರೀ ಆದಿ ಭೈರವೇಶ್ವರ ಸ್ವಾಮಿಯವರ ದೇವಾಲಯ. ಆದಿ ಭೈರವೇಶ್ವರರನ್ನು ದರ್ಶಿಸಿಕೊಳ್ಳಿ. ಪುರಾತನವಾದ ಈ ದೇವಾಲಯದ ಕಂಬಗಳನ್ನು ಮಾತ್ರ ನಾವು ಈಗ ಕಾಣಬಹುದಾಗಿದೆ.
ಇದು ಚಿಂತಾಮಣಿ ನರಸಿಂಹಸ್ವಾಮಿಯ ದೇವಾಲಯ. ರಾಜಗೋಪುರದ ಮುಂದೆ ದೀಪಸ್ತಂಭವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿನ ನರಸಿಂಹಸ್ವಾಮಿಯು ವೀರಾಸನದಲ್ಲಿದ್ದು ಬಲಗೈಯಲ್ಲಿ ಬಟ್ಟಲನ್ನು ಹಿಡಿದಿದ್ದಾರೆ. ಶ್ರೀ ಚಿಂತಾಮಣಿ ನರಸಿಂಹಸ್ವಾಮಿಯನ್ನು ಶ್ರೀ ಪ್ರಹ್ಲಾದ ರಾಜರು ಸ್ಥಾಪಿಸಿ ಪೂಜಿಸಿದ್ದರು ಎಂದು ಹೇಳಲಾಗುತ್ತದೆ. ಬನ್ನಿ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳೋಣ. ಶ್ರೀ ಚಿಂತಾಮಣಿ ನರಸಿಂಹಸ್ವಾಮಿಯನ್ನು ದರ್ಶಿಸಿಕೊಳ್ಳಿ. ನಮಗೆ ಶಾರದಾ ಮಾತೆ ಎಂದ ತಕ್ಷಣ ಶೃಂಗೇರಿಯ ಶಾರದಾ ಮಾತೆಯ ದೇವಾಲಯವು ನೆನಪಿಗೆ ಬರುತ್ತದೆ. ಆದರೆ ಶೃಂಗೇರಿಯ ಶಾರದಾ ಮಾತೆಯ ಮೂಲಸ್ಥಾನ ಇರುವುದು ಈ Koodli ಕ್ಷೇತ್ರದಲ್ಲಿ. ಆದಿಗುರು ಶಂಕರಾಚಾರ್ಯರು ಶಾರದಾ ಮಾತೆಯನ್ನು ಕಾಶ್ಮೀರದಿಂದ ಶೃಂಗೇರಿಗೆ ಕರೆತರುವಾಗ ಶಾರದಾ ಮಾತೆಯು ಮೊಟ್ಟಮೊದಲು ನೆಲೆಸಿದ್ದು ಈ Koodli ಕ್ಷೇತ್ರದಲ್ಲಿ. ಶಂಕರಾಚಾರ್ಯರು ತಮಗೆ ಕಾಶ್ಮೀರದಲ್ಲಿ ಸಾಕ್ಷಾತ್ಕಾರಗೊಂಡ ಶ್ರೀ ಶಾರದಾ ಮಾತೆಯನ್ನು ದಕ್ಷಿಣ ಭಾರತಕ್ಕೆ ಬಂದು ನೆಲೆಸುವಂತೆ ಕೋರಿಕೊಳ್ಳುತ್ತಾರೆ.
ಶಂಕರಾಚಾರ್ಯರ ಕೋರಿಕೆಯಂತೆ ಶ್ರೀ ಶಾರದಾ ಮಾತೆಯು ದಕ್ಷಿಣ ಭಾರತಕ್ಕೆ ಬಂದು ನೆಲೆಸಲು ಒಪ್ಪಿ ಒಂದು ಷರತ್ತನ್ನು ವಿಧಿಸುತ್ತಾರೆ. ತಾವು ಶಂಕರಾಚಾರ್ಯರನ್ನು ಹಿಂಬಾಲಿಸುವುದಾಗಿಯೂ ಶಂಕರಾಚಾರ್ಯರು ಮುಂದೆ ಸಾಗುವಾಗ ಹಿಂದೆ ತಿರುಗಿ ನೋಡಬಾರದು ಎಂದು ಶಾರದಾ ಮಾತೆಯು ಶಂಕರಾಚಾರ್ಯರಿಗೆ ಷರತ್ತನ್ನು ವಿಧಿಸುತ್ತಾರೆ. ಎಲ್ಲಿ ಶಂಕರಾಚಾರ್ಯರು ಹಿಂದೆ ತಿರುಗಿ ನೋಡುತ್ತಾರೆಯೋ ಅಲ್ಲಿ ಮಾತೆಯು ನೆಲೆಸುವುದಾಗಿ ಹೇಳುತ್ತಾರೆ. ಈ ಷರತ್ತಿಗೆ ಒಪ್ಪಿದ ಶಂಕರಾಚಾರ್ಯರು ಉತ್ತರದಿಂದ ದಕ್ಷಿಣಕ್ಕೆ ಬರುವಾಗ Koodli ಯ ತುಂಗಭದ್ರಾ ನದಿಗಳ ಸಂಗಮ ಕ್ಷೇತ್ರದಲ್ಲಿ ನೀರು ಹರಿಯುವ ಜುಳುಜುಳು ಶಬ್ದದ ನಾದಕ್ಕೆ ಶಂಕರಾಚಾರ್ಯರಿಗೆ ಹಿಂದೆ ಬರುತ್ತಿದ್ದ ಮಾತೆಯ ಗೆಜ್ಜೆಯ ಶಬ್ದವು ಕೇಳಿಸುವುದಿಲ್ಲ. ಆಗ ಶಂಕರಾಚಾರ್ಯರು ಹಿಂದೆ ತಿರುಗಿ ನೋಡುತ್ತಾರೆ. ಹೀಗೆ ಶಂಕರಾಚಾರ್ಯರು ಷರತ್ತನ್ನು ಮುರಿದ ಕಾರಣ ಶಾರದಾ ಮಾತೆಯು Koodli ಕ್ಷೇತ್ರದಲ್ಲಿ ನೆಲೆಸುತ್ತಾರೆ. ಆಗ ಶಂಕರಾಚಾರ್ಯರು ಶಾರದಾ ಮಾತೆಯ ಬಳಿ ಪರಿಪರಿಯಾಗಿ ಬೇಡಿಕೊಂಡು ಶೃಂಗೇರಿಗೆ ಬಂದು ನೆಲೆಸುವಂತೆ ಕೇಳಿಕೊಳ್ಳುತ್ತಾರೆ. ನಂತರ ಶಾರದಾ ಮಾತೆಯು ನವರಾತ್ರಿಯ ಹತ್ತು ದಿನಗಳ ಕಾಲ ಶೃಂಗೇರಿ ಕ್ಷೇತ್ರದಲ್ಲಿ ತಾವು ನೆಲೆಸುವುದಾಗಿಯೂ ನಂತರದ ದಿನಗಳಲ್ಲಿ Koodli ಯ ಈ ಕ್ಷೇತ್ರದಲ್ಲಿ ನೆಲೆಸುವುದಾಗಿಯೂ ಹೇಳುತ್ತಾರೆ. ಶಂಕರಾಚಾರ್ಯರು ಈ Koodli ಯ ಕ್ಷೇತ್ರದಲ್ಲಿ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿ ಮಾತೆಯನ್ನು ಪೂಜಿಸುತ್ತಾರೆ. ಶ್ರೀ ಆದಿಗುರು ಶಂಕರಾಚಾರ್ಯರಿಂದ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಶಾರದಾ ಮಾತೆಯನ್ನು ದರ್ಶಿಸಿಕೊಳ್ಳಿ. ಈ ಕ್ಷೇತ್ರದಲ್ಲಿ ಮಾತೆಯು ನಮಗೆ ನಿಂತಿರುವ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಾರೆ. ಶ್ರೀ ಆದಿಗುರು ಶಂಕರಾಚಾರ್ಯರನ್ನು ದರ್ಶಿಸಿಕೊಳ್ಳಿ. ವಿದ್ಯೆಗೆ ಅಧಿದೇವತೆಯಾಗಿರುವ ಶ್ರೀ ಶಾರದಾ ಮಾತೆಯ ಈ ಸನ್ನಿಧಾನದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುತ್ತಾರೆ. ಪ್ರತಿ ಶುಕ್ರವಾರದ ದಿನದಂದು ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಇದು ಚಂದ್ರಮೌಳೇಶ್ವರ ಸ್ವಾಮಿಯ ದೇವಾಲಯ.
ಪ್ರತಿದಿನ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ದೇವಾಲಯದಲ್ಲಿ ದಾಸೋಹ ಕಾರ್ಯಕ್ರಮವನ್ನು ನಡೆಸುತ್ತಾರೆ. ಬಂದಂತಹ ಭಕ್ತಾದಿಗಳಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಇದು ಶ್ರೀ ಕೋದಂಡರಾಮರ ದೇವಾಲಯ. ಇದು ಪುರಾತನ ಕಾಲದ ಶ್ರೀ ಪಾರ್ವತಿ ಬ್ರಹ್ಮೇಶ್ವರ ಸ್ವಾಮಿಯವರ ದೇವಾಲಯ. ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನು ಇಲ್ಲಿನ ಪುರೋಹಿತರಾದ ಆನಂದ್ರವರಿಂದ ತಿಳಿದುಕೊಳ್ಳೋಣ ಬನ್ನಿ.
ವಾಗರ್ಥಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರರು ಅಂತ ಹೇಳಿ. ಜಗತ್ತಿಗೆ ತಂದೆ ತಾಯಿಗಳು ಯಾರು ಅಂತ ಕೇಳಿದಾಗ ಒಂದು ಈಶ್ವರ ಮತ್ತೆ ಪಾರ್ವತಿ. ನೀವು ಯಾವುದೇ ಒಂದು ದೇವಾಲಯಕ್ಕೆ ಹೋದಾಗ ಅಲ್ಲಿ ಈಶ್ವರ ಮತ್ತೆ ನಂದಿ ಇರ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ಆ ಶಿವನ ಒಂದು ಪರಿವಾರವೇ ಇಲ್ಲಿ ಇರುವಂತಹದ್ದು. ಇದಕ್ಕೆ ಪಾರ್ವತಿ ಬ್ರಹ್ಮೇಶ್ವರ ಅಂತ ಹೇಳಿ ಹೆಸರು. ಇದು ಹೊಯ್ಸಳರ ಕಾಲದ ದೇವಾಲಯ. ಸುಮಾರು ಶತಮಾನಗಳೇ ಈ ದೇವಾಲಯವನ್ನು ಕಳೆದು ಹೋಗಿದೆ. ಹಾಗೆ ವಿಶೇಷವಾಗಿ ಇದಕ್ಕೆ ಯಾಕೆ ಬ್ರಹ್ಮೇಶ್ವರ ಅಂತ ಹೇಳಿ ಹೆಸರು ಬಂತು, ಹಾಗೆ ಎಲ್ಲಿ ನರನಾರಾಯಣ ಇರ್ತಾರೋ ಅಲ್ಲೇ ಕೂಡ ಅವರ ಧರ್ಮಪತ್ನಿಯರು ಇರ್ತಾರೆ ಅಂತ ಹೇಳಿ. ವಿಷ್ಣುವಿನ ದೇವಸ್ಥಾನದಲ್ಲಿ ಹೋದ್ರೆ ಅಲ್ಲಿ ಪಾರ್ವತಿ, ಅಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಹಾಗೆ ಬ್ರಹ್ಮನ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಸರಸ್ವತಿ ಇರ್ತಾಳೆ. ಅದೇ ರೀತಿಯಾಗಿ ಇಲ್ಲಿ ಶಿವ ಮತ್ತೆ ಪಾರ್ವತಿಯವರು ಇರ್ತಾರೆ.
ಈ ವಿಶೇಷವಾದಂತಹ ಒಂದು ಕಾಲದಲ್ಲಿ ನಮಗೆ ಬ್ರಹ್ಮಪುರಾಣದಲ್ಲಿ ಹಾಗೆ ಶಿವಪುರಾಣದಲ್ಲಿ ಇದಕ್ಕೆ ಇದು ಯುಗಳಪುರಿ ಅಂತ ಹೇಳಿ ಹೆಸರು, ಅವಳಿ ಜವಳಿ ನದಿಗಳು ಅಂತ ಹೇಳಿ. ಹಾಗೆ ಒಂದೇ ತಾಯಿಯ ಗರ್ಭದಲ್ಲಿ ಹುಟ್ಟಿ ಇಬ್ಬಾಗವಾಗಿ ಹರಿದು ಒಂದೇ ಕಡೆ ಸೇರುವಂತಹದ್ದು, ಮತ್ತೆ ಇದಕ್ಕೆ Koodli ಅಂತ ಹೇಳಿ ಹೆಸರು. ಹಾಗೆ ಏನ್ ಹೇಳ್ತೀವಿ ಅಂದ್ರೆ, ವಿಶೇಷವಾಗಿ ಈ ನದಿಗಳಿಗೆ ತುಂಗಾ ನಾರಾಯಣ ಸಾಕ್ಷಾತ್ ಭದ್ರಾದೇವೋ ಮಹೇಶ್ವರ ಹರಿಹರಾತ್ಮಕಂ ವಿದ್ಧಿ ಹರಿಶಂಕರ ಯೋಗ ಅಂತ ನಾವು ಹೇಳ್ತೀವಿ. ಹರಿಹರರಲ್ಲಿ ಇಲ್ಲಿ ಭೇದ ಭಾವ ಇಲ್ಲ. ಹಾಗೆ ತುಂಗಾ ನದಿಗೆ ವಿಷ್ಣುವಿನ ಸ್ವರೂಪವು, ಹಾಗೆ ಭದ್ರಾ ನದಿಗೆ ಈಶ್ವರನ ಸ್ವರೂಪವು ಇರುವಂತಹದ್ದು. ಹಾಗೆ ಈ ದೇವಾಲಯ ಬ್ರಹ್ಮಸ್ಥಾಪಿತನಾಗಿ ವಿಶೇಷವಾದಂತಹ ಒಂದು ಸಂದರ್ಭದಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮನು ಸೃಷ್ಟಿ ಕಾರ್ಯವನ್ನು ಮಾಡ್ತಾ ಇರ್ತಾನೆ. ಅವನ ಒಂದು ಲೋಪದಿಂದ ಆ ಅವನಿಗೆ ಬ್ರಹ್ಮಹತ್ಯೆಯ ದೋಷ ಒಂದು ಬರುತ್ತೆ. ಅವಾಗ ತದೇಕ ಚಿತ್ತನಾಗಿ ತಪಸ್ಸನ್ನು ಮಾಡುತ್ತಾ ಇರುವ ಬ್ರಹ್ಮದೇವರಿಗೆ ಅವರ ಪುತ್ರರಾದಂತಹ ಒಂದು ಬ್ರಹ್ಮಮಾನಸ ಪುತ್ರರಾದಂತಹ ಶ್ರೀ ನಾರದ ಮಹರ್ಷಿಗಳು ಕೇಳ್ತಾರೆ, ಯಾಕೆ ಇಷ್ಟೊಂದು ಸುಮ್ಮನಿದ್ದೀರಿ ಅಂತ ಹೇಳಿ. ಅವಾಗ ಹೇಳ್ತಾರೆ ಬ್ರಹ್ಮದೇವರು, ಯಾವುದೋ ಒಂದು ಕಾರಣದಿಂದ ನನಗೆ ಈ ಬ್ರಹ್ಮಹತ್ಯ ದೋಷ ಬಂದಿದೆ, ಇದನ್ನ ನಿವಾರಣೆಯನ್ನು ಹೇಗೆ ಮಾಡ್ಕೊಬೇಕು ಅಂತ ಹೇಳಿ ತಿಳ್ಕೊಂಡಾಗ ಅವಾಗ ಅವರು ಹೇಳ್ತಾರೆ, ಈ ಯುಗಳಪುರಿಗೆ ಹೋಗಿ ಇಲ್ಲಿ ಶಿವನನ್ನು ತಪಸ್ಸನ್ನು ಮಾಡಿ ಅಂತ ಹೇಳ್ತಾರೆ. ಆಗ ತನ್ನ ಮಗನಂತಹ ನಾರದ ಮಹರ್ಷಿಗಳ ಅಪ್ಪಣೆಯ ಮೇರೆಗೆ ಸಾಕ್ಷಾತ್ ಬ್ರಹ್ಮದೇವನು ಬ್ರಹ್ಮಲೋಕವನ್ನು ಬಿಟ್ಟು ಈ ಗ್ರಾಮಕ್ಕೆ ಬಂದು ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಇದಕ್ಕೆ ಬ್ರಹ್ಮೇಶ್ವರ ಅಂತ ಹೇಳಿ ಹೆಸರು. ಆಶ್ವಯುಜ ಮಾಸದ ಹುಣ್ಣಿಮೆ ದಿವಸ ಇದರ ಪ್ರತಿಷ್ಠಾಪನೆಯಾದಂತಹ ಒಂದು ಶುಭ ಮುಹೂರ್ತದಲ್ಲಿ ಇಲ್ಲಿ ಬ್ರಹ್ಮೋತ್ಸವವು ಹಾಗೆ ವಿಜಯದಶಮಿ ಪ್ರಯುಕ್ತವಾಗಿ ಆ ವಿಜಯದಶಮಿಯ ಒಂದು ಸಂದರ್ಭದಲ್ಲಿಯೂ ಕೂಡ ಆ ದುರ್ಗಾ ಹೋಮವು ವಿಶೇಷವಾಗಿ ಇಲ್ಲಿ ಪಾರ್ವತಿ ನಿಂತಿದ್ದಾಳೆ. ಈ ಪಾರ್ವತಿ ದೇವಿಗೆ ಸ್ವಯಂವರ ಪಾರ್ವತಿ ಅಂತ ಹೇಳಿ ಹೆಸರು. ಯಾರಿಗೆ ವಿವಾಹ ಭಾಗ್ಯ ಕಂಕಣ ಭಾಗ್ಯ ಇರೋದಿಲ್ವೋ ಅವರು ಬಂದು ಇಲ್ಲಿ ಹರಸ್ಕೊಂಡು ಹೋದ್ರೆ ನಲವತ್ತೆಂಟು ದಿವಸದ ಒಳಗಾಗಿ ಅವರಿಗೆ ಕಂಕಣ ಭಾಗ್ಯವು ಬರುತ್ತೆ. ನೀವು ಈಗ ನೋಡುತ್ತಿರುವುದು ವಿಶೇಷವಾಗಿ ಬ್ರಹ್ಮೇಶ್ವರ. ಆ ಬ್ರಹ್ಮೇಶ್ವರ ಉತ್ತರಾಭಿಮುಖವಾಗಿ ಇದ್ದಾರೆ. ಹಾಗೆ ಪಾಣಿಪೀಠವು ಪೂರ್ವಾಭಿಮುಖವಾಗಿ ಇರುವಂತಹದ್ದು ವಿಶೇಷ. ನೀವು ಸಂಗಮೇಶ್ವರನಿಂದ ಬರುತ್ತಿರುವುದು, ಸಂಗಮದಿಂದ ಬರುತ್ತಿರುವುದು ಇಲ್ಲಿಗೆ ದಕ್ಷಿಣಾಭಿಮುಖವಾಗಿ, ಇವನು ಇರುವುದು ಉತ್ತರಾಭಿಮುಖವಾಗಿ. ಎಲ್ಲಿ ನಿಮಗೆ ಉತ್ತರವನ್ನು ಸಿಗುತ್ತದೆಯೋ ಇಲ್ಲಿ ಇಲ್ಲಿ ಬಂದು ಅವನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಪಿತೃಶಾಪ, ಋಷಿ ಶಾಪ, ಹಾಗೆ ಸ್ತ್ರೀ ಶಾಪ ಎನ್ನುವುದು ಇಲ್ಲಿ ಬಗೆಹರಿಯುತ್ತೆ. ಇಲ್ಲಿ ವಿಶೇಷವಾಗಿ ಸ್ವಯಂವರ ಪಾರ್ವತಿ ಹೋಮ, ಹಾಗೆ ಮಹಾಮೃತ್ಯುಂಜಯ ಹೋಮ ಇತರಾದಿ ಆ ಬಂದ ಬಂದವರಿಗೆ ಶುಭ ಕಾರ್ಯಗಳು ಇಲ್ಲಿ ನಾವು ಮಾಡುವುದು. ಒಳ್ಳೆಯದಾಗಲಿ, ಶುಭ.
ಇದು ಒಂದೇ ದಿವಸದಲ್ಲಿ ಕಟ್ಟಿರೋದ ದೇವಸ್ಥಾನ ಇದು?
ಸರ್, ಒಂದೇ ರಾತ್ರಿ.
ಒಂದೇ ರಾತ್ರಿ?
ಹೌದು.
ಹ್ಮ್ ಹೊಯ್ಸಳರ ಕಾಲದಲ್ಲಿ. ಇಲ್ಲಿಗೆ ನಮ್ಮ Koodliಯ ಕ್ಷೇತ್ರ ದರ್ಶನವು ಪೂರ್ಣವಾಯಿತು. ನೀವು ಕೂಡ ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಮಾತೆ ತುಂಗಾಭದ್ರೆಯರು ಸಂಗಮವಾಗುವ ಸಂಗಮ ಸ್ಥಳದಲ್ಲಿ ಇರುವ ಶ್ರೀ ಸಂಗಮೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳಿ. ಶ್ರೀ ಸಂಗಮೇಶ್ವರ ಸ್ವಾಮಿ ಹಾಗೂ ಶಾರದಾ ಮಾತೆಯ ಕೃಪಾಕಟಾಕ್ಷವು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.